ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pakistan ಕ್ಕೆ ಮತ್ತೊಂದು ಶಾಕ್ ಕೊಟ್ಟ Bharat. Digital shock, water shock, ಈಗ ಸೇನೆಯ ಮೂಲಕ ಮಾಸ್ಟರ್ ಸ್ಟ್ರೋಕ್. ಪ್ರತಿನಿಧಿ, Pakistan ದ ಪ್ರತಿನಿಧಿ ಗೋಗರ್ಕೊಂಡು ಬಂದ ದೃಶ್ಯ. ಛೀ ಥೂ ಅಂತ ಅಟ್ಟು ಕಳಿಸಿದೆ ಭಾರತ. ಅಣು ಬಾಂಬ್ ಹಾಕ್ತೀವಿ ಅಂತ ಕೂಗಾಡ್ತಿರುವಂತಹ Pakistan ಅಸಲಿಗೆ ಟಿವಿಗಳಲ್ಲಿ ಕೂಗಾಡ್ತಿದ್ದಾರಲ್ವಾ, ಅಸಲಿಗೆ ಏನ್ ಮಾಡ್ತಾ ಇದೆ ಅದು ಈಗ ವಿಡಿಯೋ ಸಮೇತ ಬಯಲಾಗಿದೆ. ಮತ್ತೊಂದು ಕಡೆಗೆ Pakistan ವನ್ನ ಶೇಕ್ ಮಾಡ್ತಿರುವಂತಹ ಬೆಳವಣಿಗೆ. ಭಾರತದ ಈ ಡೀಲ್ಗೆ Pakistan ಬೆಚ್ಚಿ ಈಗ ಬೆಂಡಾಗಿರೋದು. ಹಾಗೆ ಮೂರು ಸೇನಾ ಮುಖ್ಯಸ್ಥರ ಜೊತೆಗೆ Modi ಹಠಾತ್ ಮೀಟಿಂಗ್ ಮಹತ್ವ ಪಡ್ಕೊಳ್ತಿದೆ. Ajith doval ಅವರಿಂದ Modi ಮಾಹಿತಿ ಪಡ್ಕೊಂಡಿದ್ದಾರೆ. Rajnath Singh ಭೇಟಿ, Ajith doval ಅವ್ರ ಜೊತೆಗಿನ ಮೀಟಿಂಗ್ ಅತ್ಯಂತ ಪ್ರಮುಖದ್ದಾಗಿದೆ. ಈ ಹೊತ್ತಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಲವತ್ತು ನಿಮಿಷಗಳ ಮೀಟಿಂಗ್ ನಡೆದಿದೆ. ಈವರೆಗಿನ ಈ ಒಂದು ವಾರ ಆಯಿತು pahalgam ದಾಳಿಯಾಗಿ. ಒಂದು ವಾರದಲ್ಲಿ ಅತ್ಯಂತ ಪ್ರಮುಖವಾದ high voltage meeting Rajnath Singh, Ajit Doval ಮತ್ತು C D S ಜೊತೆಗೆ ನಡೆದಿರೋದು. ಸೇನಾ ಮುಖ್ಯಸ್ಥರ ಜೊತೆಗೆ Modi ಅತ್ಯಂತ ಮಹತ್ವದ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ನಲವತ್ತು ನಿಮಿಷಗಳ ಕಾಲ ಅತ್ಯಂತ ಮಹತ್ವದ ನಿರ್ಧಾರಗಳನ್ನು ಕೈಗೊಂಡಿರೋದು ಈ ಮೀಟಿಂಗ್ ಅಲ್ಲಿ ಅನ್ನೋದು ಈಗ ಬರ್ತಿರುವಂತಹ ಸುದ್ದಿ. ಹಾಗಾದ್ರೆ ಮುಂದಿನ ನಡೆ ಏನು? ಮೂರು ಸೇನಾ ಮುಖ್ಯಸ್ಥರ ಜೊತೆ ಮಾತುಕತೆ ನಡೆಸಿರೋದ್ರಿಂದ ಅತ್ಯಂತ ಮಹತ್ವದ ನಿರ್ಧಾರಗಳನ್ನ ಈ ಮೀಟಿಂಗ್ ನಲ್ಲಿ ಕೈಗೊಳ್ಳಲಾಗಿದೆ ಅನ್ನೋದು ಈಗ ಸಿಗ್ತಿರುವಂತಹ ಡೀಟೇಲ್ಸ್. ಮೂರು ಸೇನಾ ಮುಖ್ಯಸ್ಥರಿಗೆ ತಲುಪಿರೋ ಸಂದೇಶ ಏನು? Ajith doval ಅವ್ರು ನಾವತ್ತು ಏರ್ಪೋರ್ಟ್ ಅಲ್ಲಿ Modi ಸೌದಿಯಿಂದ ಬರ್ತಾ ಇದ್ದ ಹಾಗೆ ಏರ್ಪೋರ್ಟ್ ಅಲ್ಲಿ ಮೀಟಿಂಗ್ ಮಾಡಿದ್ರು. ಅದಾದ್ಮೇಲೆ ಹೈ ಲೆವೆಲ್ ಮೀಟಿಂಗ್ ಆಯ್ತು. ಈಗ ತ್ವರಿತಗತಿಯಲ್ಲಿ ಬಂದು ಮೀಟ್ ಆಗಿ ಅಂತ ಸಂದೇಶ ಹೋಗುತ್ತೆ. ಎಲ್ಲರೂ ಕೂಡ ತುರ್ತು ಸಭೆಯನ್ನ ನಡೆಸಿದ್ದಾರೆ. ಈಗ ಏನಾಗ್ತಾ ಇದೆ, ಸದ್ಯದ ಡೆವಲಪ್ಮೆಂಟ್ಸ್ ಏನೇನು ಹೇಳ್ತಾ ಹೋಗ್ತೀವಿ ನೋಡಿ. Pakistan ದ ಪ್ರತಿನಿಧಿ ಡೀಲ್ಗೆ ಬಂದಿದ್ದಾರೆ. ಅಲ್ಲಿ ಅಣುಬಾಂಬ್ ಹಾಕ್ಬಿಡ್ತೀವಿ, ನಾವೇನು ಶೋಪೀಸ್ ತರ ಇಟ್ಕೊಂಡಿಲ್ಲ ಅಣುಬಾಂಬನ್ನ ಅಂತ ಕೂಗಾಡ್ತಿದ್ದಾನಲ್ಲ ಮಿನಿಸ್ಟರ್. Pakistan ದ ಮಂತ್ರಿಗಳು, ಅಲ್ಲಿನ ಪ್ರಧಾನಿ, ಸೇನಾ ಮುಖ್ಯಸ್ಥ ಎಲ್ಲರ ಅಬ್ಬರ ನೋಡಿದ್ದೀವಿ. ಈಗ ಆ ಇವನು ಬೇರೆ Pakistan ದ ಸೇನಾ ಮುಖ್ಯಸ್ಥ ಬಂಕರಲ್ಲಿ ಹೋಗಿ ಅಡಗಿಕೊಂಡಿರುವ ಸುದ್ದಿ ಸಿಗ್ತಾ ಇದೆ. ಜೀವ ಭಯಕ್ಕೆ ಪತ್ರ ಕೊಟ್ಟಿರುವಂತಹ Pakistan ದ ಮುಖ್ಯಸ್ಥರುಗಳೆಲ್ಲರೂ ತಮ್ಮ ಫ್ಯಾಮಿಲಿಯನ್ನ ಫಾರಿನ್ ಕಳಿಸಿರೋದು ಒಂದೇ ಅಲ್ಲ, ಲಂಡನ್ನು ಅಲ್ಲಿ ಇಲ್ಲಿ ಹೋಗಿ ಅಡಗಿಸಿಟ್ಟಿದ್ದಾರೆ, ಅದು ಒಂದೇ ಅಲ್ಲ, ತಾನೂ ನಾಪತ್ತೆಯಾಗಿದ್ದಾನೆ ಸೇನಾ ಮುಖ್ಯಸ್ಥ.
ಈ ಮುನೀರು ಬಂಕರಲ್ಲಿ ಹೋಗಿ ಅಡಗಿಕೊಂಡಿದ್ದಾನಂತೆ. ಈಗ ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಲಂಡನ್ನಲ್ಲಿ ಫ್ಯಾಮಿಲಿ ಇಟ್ಟು ಬಂಕರಲ್ಲಿ ಆತ ಅಡಗಿಕೊಂಡಿದ್ದಾನೆ. ಅಲ್ಲಿಂದ Pakistan ದಿಂದ ಒಬ್ಬ ಪ್ರತಿನಿಧಿ ಬಂದು Pakistan ದ ಪರವಾಗಿ ಡೀಲ್ ಮುಗಿಸ್ಕೊಂಡು ಹೋಗೋಣ ಅಂತ ಬಹಳ ಪ್ರಯತ್ನ ಆಗ್ತಿದೆ. ಯಾಕಂದ್ರೆ ಮೊನ್ನೆ ಅಷ್ಟೇ ನ್ಯೂಟ್ರಲ್ ಇನ್ವೆಸ್ಟಿಗೇಷನ್ ಆಗ್ಲಿ ಮೂರನೇ ರಾಷ್ಟ್ರದಿಂದ ಅಂತ ಹೇಳಿದ್ದು, ಚೀನಾ ಬೇರೆ ಸಪೋರ್ಟ್ಗೆ ಬಂದು ಸರಿಯಾದಂತಹ ಇನ್ವೆಸ್ಟಿಗೇಷನ್ ಆಗಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರಿಯಾದ ಸಂದೇಶ ಹೊರಗಡೆ ಬರ್ಬೇಕಂದ್ರೆ ಸರಿಯಾದ ತನಿಖೆ ಆಗಬೇಕು ಅಂತ ಬೆನ್ನಿಗೆ ನಿಂತಿದೆ ಚೀನಾ ಅಲ್ವಾ. ಈ ಹೊತ್ತಲ್ಲಿ Pakistan ಗೋಗರ್ಕೊಂಡು ಬಂದಿದೆ. ಹೊರಗಡೆ ಆಗ್ತಿರೋದೇ ಒಂದು, ಅಂದ್ರೆ ಕಾಣಿಸ್ತಿರೋದೇ ಒಂದು, ಒಳಗೆ ಆಗ್ತಿರೋದೇ ಒಂದು. ನೋಡಿ, ವಿಡಿಯೋ ಸಮೇತ ತೋರಿಸ್ತೀವಿ. Pakistan ದ ಪ್ರತಿನಿಧಿಗೂ ಕೂಡ ನಮ್ಮ ವಿದೇಶಾಂಗ ಇಲಾಖೆ ಎಂಟ್ರಿ ಕೊಡ್ತಿಲ್ಲ, ಗೇಟ್ ಇಂದಾನೆ ಚೀಥು ಅಂತ ಓಡಿಸಲಾಗಿದೆ. ಎಲ್ಲಿ ತನಕ ಅಂದ್ರೆ ಪ್ರಜೆಗಳಿಗಂತೂ ದೇಶ ಬಿಡಿ ಅಂತ ಹೇಳಿದ್ದಾಗಿದೆ. ಇಲ್ಲಿನ ಆಫೀಷಿಯಲ್ಸ್ನ ರಾಯಭಾರಿ ಕಚೇರಿ ಎಲ್ಲ ಖಾಲಿ ಮಾಡಿಸಿದ್ದಾರೆ. Pakistan ಪ್ರತಿನಿಧಿ ಕರೆಸಿ ಕಳಿಸ್ಕೊಟ್ಟು ಗೋಗರಿತಾ ಇದೆ, ಮಾತಿಗೆ ಕೂರೋಣ ಮಾತಿಗೆ ಕೂರೋಣ ಅಂತ. ಆದ್ರೆ ದೇಶಗಳ ನಡುವೆ ಏನೇ ಸಮಸ್ಯೆ ಆಗ್ತಿದ್ರು ಪ್ರತಿನಿಧಿಗಳು ಬರೋದು, ಮಾತುಕತೆ ಆಗೋದು ನಡೆಯುತ್ತೆ. ಬಟ್ ಆ ಪ್ರತಿನಿಧಿಗೂ ಕೂಡ ಗೇಟ್ ಕ್ಲೋಸ್ ಮಾಡಿ ಕಳಿಸಿದ್ದಾರೆ. ಭಾರತದ ವಿದೇಶಾಂಗ ಇಲಾಖೆ ಬಾಗಿಲು ಬಡಿದು ಮುಖದ ಮೇಲೆ ಹಾಕಿ ಕಳಿಸಿದೆ. ಸೊ Pakistan ಹೊರಗಡೆ ಹೇಳ್ತಿರೋದೇನು, ಒಳಗಡೆ ಮಾಡ್ತಿರೋದೇನು ಅನ್ನೋದು ಈ ವಿಡಿಯೋ ಮೂಲಕ ಕ್ಲಿಯರ್ ಆಗಿ ಕಾಣಿಸುತ್ತೆ. ಈಗ ನೋಡಿ, ಮೂರು ಮುಖ್ಯಸ್ಥರ ಜೊತೆ ಮೀಟಿಂಗ್ ಆಗಿದೆ. ಮತ್ತೊಂದು ಕಡೆಗೆ ಅತ್ಯಂತ ಮಹತ್ವದ ಡಿಫೆನ್ಸ್ ಡೀಲು, ಇಪ್ಪತ್ತಾರು ಫೈಟರ್ ಜೆಟ್ಗಳು ಭಾರತದ ಸೇನೆ ತೆಕ್ಕೆಗೆ ಬೀಳ್ತಿರೋದು. ರಫೇಲ್ ಅಂತ ತಕ್ಷಣ Pakistan ದ ಎದೆ ನಡುಗತ್ತೆ. ಈಗಾಗಲೇ ಭಾರತದ ಬಲವಾಗಿದೆ. ಈಗ ಇಪ್ಪತ್ತಾರು ಹೊಸ ವಿಮಾನಗಳು ಮತ್ತಷ್ಟು ಬಲವನ್ನು ಕೊಡಲಿವೆ. ರಫೇಲ್ ಅರವತ್ತ್ ಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಭಾರತ ಫ್ರಾನ್ಸ್ ಜೊತೆಗೆ ಡೀಲ್ ಅನ್ನು ಓಕೆ ಮಾಡಿದೆ. ಇದೆಲ್ಲ ತಯಾರಿ ನೋಡಿ Pakistan ಲಿಟ್ರಲಿ ಶೇಕ್ ಆಗ್ತಿದೆ. ಎಲ್ ಒ ಸಿ ಇಂದ ಬರ್ತಾ ಇರುವಂತಹ ಸುದ್ದಿ ಏನಪ್ಪಾ ಅಂತ ಕೇಳಿದ್ರೆ, ನಾಲ್ಕನೆಯ ದಿನವೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿದ್ದಾರೆ. ಅಂದ್ರೆ ಪದೇ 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 ನಿಯಮವನ್ನು ಉಲ್ಲಂಘಿಸಿ ತಮ್ಮ ರೇಖೆಯನ್ನ ಮೀರಿ ಹದ್ದು ಮೀರಿ ದಾಳಿಯನ್ನು ನಡೆಸ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆನೇ ಈಗ Modi ಮಾಹಿತಿ ಪಡ್ಕೊಂಡಿರೋದು. ನಾಲ್ಕನೆಯ ದಿನ ಗಡಿ ಉಲ್ಲಂಘನೆಯಾಗಿದೆ Pakistan ದಿಂದ. ಅಂದ್ರೆ ಪ್ರಚೋದನೆ ಕೊಡ್ತಿದ್ದಾರೆ. ಒಂದ್ ಕಡೆ ಮಾತುಕತೆ ಪ್ರಯತ್ನ ಆಗ್ತಿದ್ರೆ ಮತ್ತೊಂದ್ ಕಡೆ ಜಗತ್ತಿಗೆ ತೋರಿಸ್ಬೇಕಲ್ಲ, ನಾವು ಹೆದರಿಲ್ಲ ನಾವು ಹೆದರಿಲ್ಲ ಅಂತ. ಆ ರೀತಿಯಲ್ಲಿ ಕಾಲು ಕೆರ್ಕೊಂಡು ಗಡಿಯಲ್ಲಿ ಜಗಳ ಆಗ್ತಿದೆ. ಪದೇ ಪದೇ ಅಪ್ರಚೋದಿತವಾಗಿ ದಾಳಿ ಮಾಡ್ತಿದ್ದಾರೆ. ಭಾರತದ ಸೇನೆ ಕೂಡ ಸರಿಯಾಗಿ ತಿರುಗಿಸ್ ತಿರುಗಿಸ್ಕೊಡ್ತಾ ಇದೆ. ಇದ್ರ ಬಗ್ಗೆನೇ ಈಗ Modi ಮಾಹಿತಿ ಪಡ್ಕೊಂಡಿದ್ದು. ನಾಲ್ಕನೆಯ ದಿನವೂ ಕೂಡ Pakistan ದ ಈ ಚಾಳಿ ಮುಂದುವರೆದಿದೆ ಅಂದ್ರೆ ಸರಿಯಾದ ಹೊಡೆತವನ್ನು ಕೊಡ್ಲೇಬೇಕು. ಒಂದೇ ಸಲಕ್ಕೆ ಹೊಡೆತ ಕೊಡ್ಲಿಕ್ಕಿಲ್ಲ ಭಾರತ, ಹಲವು ಹಂತಗಳಲ್ಲಿ ಕೊಡಬಹುದು. ಗೆಸ್ ಮಾಡೋಕ್ಕಾಗಬಾರ್ದು. ಈಗ ಅದೇ ಆಗ್ತಿರೋದು Pakistan ಕ್ಕೆ. ಇವತ್ತು ದಾಳಿ ಮಾಡ್ತಾರ, ನಾಳೆ ಮಾಡ್ತಾರ, ರಾತ್ರಿ ಮಾಡ್ತಾರ, ಬೆಳಗ್ಗೆ ಮಾಡ್ತಾರ ಅಂತ ಕಂಗಾಲಾಗಿ ಟರ್ಕಿಯಿಂದ ಬೇರೆ ಯುದ್ಧ ವಿಮಾನ ತರಿಸ್ಕೊಂಡು ನಿಲ್ಲಿಸ್ಕೊಂಡಿದೆ. ಎಲ್ ಒ ಸಿ ಹತ್ರ ಬಂದು ತಮ್ಮ ಸೇನೆಯನ್ನು ಜಮಾಯಿಸ್ಕೊಂಡು ಯುದ್ಧ ವಿಮಾನವನ್ನು ರೆಡಿ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಆದ್ರೆ ಅವ್ರು ತಯಾರಾಗಿದ್ದಾಗ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದಾಗಲೇ ಕೊಟ್ರೆ ಏನು ಮಜಾ ಅಲ್ವಾ? ಹೆಂಗ್ ಕೊಡಬೇಕು ಅಂದ್ರೆ ಅವ್ರಿಗೆ ಎದ್ದು ನಿಲ್ಲೋಕ್ಕೂ ಕೂಡ ಪುರುಸತ್ತಿರಬಾರ್ದು, ಹಂಗೆ ಕೊಡಬೇಕು. ನಮ್ಗೆ ಇವತ್ತೇ ಆಗಬೇಕು, ನಾಳೆನೇ ಆಗಬೇಕು ಅನ್ನೋದಕ್ಕಿಂತ ಆಗಿದ್ದಿದೆಯಲ್ಲ ಎಂದಿಗೂ ಮರೆಯೋದಕ್ಕಾಗಬಾರ್ದು, ಹಂಗಾಗಬೇಕು. ಇವತ್ತು ನಾಲ್ಕು ಏಟು ಕೊಡೋದು, ಮುನ್ನೂರು ಜನ ಸಾಯೋದು, ಉಳಿದಿರೋರು ಬರ್ತಾರಲ್ಲ ಮತ್ತೆ ಅದೇ ಕೆಲಸ ಅವ್ರಿಗೆ, ಅವ್ರು ಹುಟ್ಟಿರೋದು ಸಾಯೋದು ಅದಕ್ಕೇನೆ. ಆದ್ರೆ ಹೆಂಗ್ ಕೊಡ್ಬೇಕಂದ್ರೆ Pakistan ಇನ್ಯಾವತ್ತೂ ಈ ಕಡೆ ತಲೆ ಹಾಕಬಾರ್ದು, ಹಂಗೆ ಕೊಡಬೇಕು. ಊಹೆ ಮಾಡದಂತಹ ಏಟು ಕೊಡ್ತೀವಿ ಅಂತ Modi ಹೇಳಿದ್ದಾರೆ, ಮಣ್ಣಲ್ಲಿ ಮಣ್ಣಾಗಿಸ್ತೀವಿ ಅಂತ ಹೇಳಿದ್ದಾರೆ. ಇಡೀ ಭಾರತದ ರಕ್ತ ಕುದೀತಾ ಇದೆ, ಅದಕ್ಕೆ ಪ್ರತ್ಯುತ್ತರ ತಕ್ಕ ಉತ್ತರ ಕೊಟ್ಟೇ ಕೊಡ್ತೀವಿ, ಆ ಸಮಯ ಬಂದಾಗಿದೆ ಅಂತ ಗುಡುಗಿದ್ದಾರೆ Modi. ಸೊ Pakistan ಆ ನಿರೀಕ್ಷೆಯಲ್ಲಿಯೇ ಕಂಗೆಟ್ಟು ಹೋಗಬೇಕು. ಇದರ ಜೊತೆಗೆ ಡಿಜಿಟಲ್ ಸ್ಟ್ರೈಕ್ ಕೂಡ ಆಗಿದೆ. ಹದಿನಾರು ಯೂಟ್ಯೂಬ್ ಚಾನೆಲ್ಗಳನ್ನ, Pakistan ಮೂಲದ ಹದಿನಾರು ಚಾನೆಲ್ಗಳು ಸುದ್ದಿಯನ್ನ, ಸುಳ್ಳು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವು. pahalgam attack ಬಗ್ಗೆ ಜಗತ್ತಿಗೆ ತಪ್ಪು ಸಂದೇಶ ಕೊಡುವಂತಹ ಪ್ರಯತ್ನ ಆಗ್ತಿದೆ. ಇಲ್ಲಿರುವಂಥ ಜನರ ತಮ್ಮ ಧರ್ಮ ಅನ್ನೋ ರೀತಿಯಲ್ಲಿ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಆಗ್ತಿದೆ. ಇಂಥ ಕೆಲಸ ಮಾಡ್ತಿದ್ದಂಥ ಹದಿನಾರು ಯೂಟ್ಯೂಬ್ ಚಾನೆಲ್ಗಳನ್ನ ಚಾನೆಲ್ಗಳನ್ನ ಬ್ಯಾನ್ ಮಾಡಿದ್ದಾರೆ. Pakistan ದ ಟ್ವಿಟರ್ ಅಕೌಂಟ್ ಅನ್ನ ಇಲ್ಲಿ ಬ್ಯಾನ್ ಮಾಡಿ, ಸೊ ಡಿಜಿಟಲ್ ಸ್ಟ್ರೋಕ್ ಕೂಡ ಕೊಟ್ಟಿದೆ ಭಾರತ. ಗಡಿಯಲ್ಲಿ ನಮ್ಮ ಸೇನೆ B S F ರೈತರನ್ನ ಬೇಗ ಬೇಗ ಕಟಾವು ಮುಗಿಸ್ಕೊಳ್ಳಿ ನಲವತ್ತೆಂಟು ಗಂಟೆಯ ಒಳಗಡೆ ಅಂತ ಡೆಡ್ ಲೈನ್ ಹಾಕಿದ್ದು. ಭಾರತ ಬಹುದೊಡ್ಡ ಆಕ್ಷನ್ಗೆ ಮುಂದಾಗುವ ಮುನ್ನ ಭರ್ಜರಿ ತಯಾರಿ ನಡೆಸ್ತಾ ಇದೆ ಅನ್ನೋದಂತೂ very very clear. Operation all out ಆಗ್ತಿದೆ. ಇಲ್ಲಿನವ್ರನ್ನ ಕಳಿಸೋದು, ಉಗ್ರರನ್ನ ಧ್ವಂಸ ಮಾಡೋದು, ತಲೆ ತೆಗೆಯೋದು, ಮನೆ ಉರುಳಿಸೋದು, ಈ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಮತ್ತೊಂದು ಕಡೆಗೆ ನಮ್ಮ ಜನರನ್ನ ಗಡಿ ಭಾಗದ ಗ್ರಾಮಗಳಲ್ಲಿ ಅಲರ್ಟು, ನಮ್ಮ ಆಸ್ಪತ್ರೆಗಳಿಗೆ ಇಪ್ಪತ್ನಾಲ್ಕು ಗಂಟೆ ಹೈ ಅಲರ್ಟ್, ಎಮರ್ಜೆನ್ಸಿ ಹ್ಯಾಂಡಲ್ ಮಾಡೋದಕ್ಕೆ ಎಲ್ಲರ ರಜೆ ಕ್ಯಾನ್ಸಲ್ಲು, ಅಲ್ಲಿ ರೈತರಿಗೆ ಕಟಾವಿಗೆ ಡೆಡ್ ಲೈನು, ಇಷ್ಟೆಲ್ಲ ಆಗ್ತಿರೋದು ಸುಮ್ಮನೆ ಅಲ್ಲ. ಬಹುದೊಡ್ಡ ತಯಾರಿ ನಡೀತಾ ಇದೆ. ಇವತ್ತಿನ ಮೀಟಿಂಗ್ ಮೇಲೆ ಎಲ್ಲರ ಕಣ್ಣಿತ್ತು. Rajnath Singh ಮತ್ತು Ajith doval ಜೊತೆಗೆ ನರೇಂದ್ರ Modi ಅವರ ಮೀಟಿಂಗು. ಹಾಗಾಗಿ ಭಾರತ ಬಹಳ ಅಚ್ಚುಕಟ್ಟಾಗಿ Pakistan ವನ್ನ ಮುಗಿಸೋದಿಕ್ಕೆ ಹೊರಟಿದೆ ಅನ್ನೋದು ವೆರಿ ಕ್ಲಿಯರ್. ನೀರಿನ ಹೊಡೆತಕ್ಕೆ ಕಂಗಾಲಾಗಿರುವ Pakistan ಗೆ ಈಗ ಅದರದ್ದೇ ಭಾಷೆಯಲ್ಲಿ ಅವರದ್ದೇ ಸ್ಟೈಲ್ ಅಲ್ಲಿ ಉತ್ತರ ಕೊಡೋದಿಕ್ಕೂ ಕೂಡ ಭಾರತ ಸಿದ್ಧವಾಗೇ ಬಿಟ್ಟಿದೆ. ರಫೇಲ್ ಸದ್ದು ಕೇಳ್ತಾ ಇದ್ದ ಹಾಗೆ ಈಗ Pakistan ಶೇಕ್ ಆಗಿ ಬೇರೆ ಬೇರೆ ರಾಷ್ಟ್ರಗಳ ಮೊರೆ ಹೋಗ್ತಾ ಇರೋದು. ಭಾರತದ ಬೆನ್ನಿಗೆ ಈಗ ವಿಶ್ವಸಂಸ್ಥೆ ನಿಂತಿದೆ ನೋಡಿ. ಇದು ಅತ್ಯಂತ ಮಹತ್ವದ ಬೆಳವಣಿಗೆ. ಇಂತಹ ಉಗ್ರ ಸಂಘಟನೆಗಳ ಅಥವಾ ಉಗ್ರ ಕುಕೃತ್ಯಗಳನ್ನ ನಾವು ಯಾರೂ ಸಹಿಸೋದಕ್ಕೆ ಸಾಧ್ಯವೇ ಇಲ್ಲ, ಇಂಥವ್ರಿಗೆ ತಕ್ಕ ಶಾಸ್ತಿ ಮಾಡಿ ಅಂತ ಹೇಳಿದೆ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಯೇ ಭಾರತಕ್ಕೆ ಬಲ ತುಂಬುತ್ತಿದೆ. ಇಂಥವರನ್ನ ಮಟ್ಟ ಹಾಕದೆ ಬಿಡಬಾರ್ದು. ಅದು ಯಾವುದೇ ರಾಷ್ಟ್ರದಲ್ಲಾಗ್ಲಿ ಎಂಥದೇ ಪರಿಸ್ಥಿತಿಯಲ್ಲಾಗ್ಲಿ ಇಂತಹ ಕೃತ್ಯಗಳ ವಿರುದ್ಧ ಕಠಿಣ ಎಷ್ಟಾಗತ್ತೋ ಅಷ್ಟು ದೊಡ್ಡ ಕ್ರಮವನ್ನ ಕೈಗೊಳ್ಬೇಕು ಅಂತ ವಿಶ್ವಸಂಸ್ಥೆ ಕೂಡ ಆದೇಶ ಹೊರಡಿಸಿದ್ದು. ಅದು ಕೂಡ ಭಾರತಕ್ಕೆ ಸಿಗ್ತಿರುವಂತಹ ಬಹುದೊಡ್ಡ ಬಲ. ರಷ್ಯಾ ಎಲ್ಲ ಬಗೆಯಲ್ಲಿ ನಮಗೆ ಯುದ್ಧ ಆಗತ್ತೆ ಅನ್ನೋದಾದ್ರೆ ಬಲವನ್ನ ತುಂಬೋದಕ್ಕೆ ರೆಡಿ ಇದೆ, ಎನಿ ಟೈಮ್ ನಾವು ನಿಮಗೆ ಬಲ ತುಂಬ್ತೀವಿ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದೆ. ಆ ಕಡೆ ಅಮೆರಿಕ ಕೂಡ ಅಮೆರಿಕ ಕೂಡ ಯುದ್ಧ ವಿಮಾನಗಳನ್ನ ನಾವು ಕೂಡ ನಿಮ್ಗೆ ಕಳಿಸ್ಕೊಡ್ತೀವಿ, ಹೆಜ್ಜೆ ಮುಂದಿಡೋದಾದ್ರೆ ಅನ್ನೋ ರೀತಿಯಲ್ಲಿ ಸಂದೇಶ ಕೊಟ್ಟಿದ್ದು. ಮತ್ತೊಂದ್ ಕಡೆ ಸರಿಯಾಗಿ ಬಗೆಹರಿಸಿ ಈ ಸಮಸ್ಯೆಯನ್ನ, ಸರಿಯಾದ ರೀತಿಯಲ್ಲಿ ಎಲ್ಲ ವಿಚಾರಗಳು ಹೊರಗಡೆ ಬರಲಿ ಇನ್ವೆಸ್ಟಿಗೇಷನ್ ನಲ್ಲಿ ಅನ್ನುವಂಥ ನಿರ್ಧಾರವನ್ನು, ತನ್ನ ದೇಶದ ನಿಲುವನ್ನು ಕೂಡ ಪ್ರಕಟಿಸ್ತಿರೋದು. ಸೊ ಜಗತ್ತಿನ ಎಲ್ಲ ಬಲಿಷ್ಠ ರಾಷ್ಟ್ರಗಳು ಇವತ್ತು ಭಾರತ ಜೊತೆಗೆ ನಿಲ್ತಾ ಇದ್ದು, ವಿಶ್ವಸಂಸ್ಥೆ ಅತ್ಯಂತ ಕಠಿಣ ಕ್ರಮಕ್ಕೆ ಮುಂದಾಗಿ ಅನ್ನುವಂಥ ಆದೇಶವನ್ನ ಹೊರಡಿಸಿದೆ. ಇದು ಮಹತ್ವದ್ದು. ನಾಳೆ ನಾವು ಒಂದು ಆಕ್ಷನ್ ತಗೊಳ್ತೀವಿ, Pakistan ವಿಶ್ವಸಂಸ್ಥೆ ಮೊರೆ ಹೋಗುತ್ತೆ, ಆಗ ಕನ್ಸಿಡರ್ ಆಗೋದು ಯಾವುದು? ಬೇರೆ ಬೇರೆ ಸದಸ್ಯ ರಾಷ್ಟ್ರಗಳ ಬೆಂಬಲ ಯಾರಿಗಿದೆ ಅನ್ನೋದು ವಿಶ್ವಸಂಸ್ಥೆಯ ನಿಲುವು. ಸೊ ಈಗ ಎಲ್ಲವೂ ಭಾರತದ ಪರವಾಗಿದೆ. ನ್ಯೂಕ್ಲಿಯರ್ ಬಾಂಬ್ ಹಾಕ್ತೀವಿ ಅಂತಾರಲ್ಲ, ಸುಮ್ಮನೆ ಹಿಂಗ್ ತೆಗೆದು ಹಾಕೋದಾ? ನ್ಯೂಕ್ಲಿಯರ್ ಬಾಂಬ್ ವೆಪನ್ ಅನ್ನ ಪ್ರಯೋಗ ಮಾಡೋದಕ್ಕೆ ನೀತಿ ನಿಯಮಗಳಿಲ್ವಾ? ಬಾಯಿ ಬಡ್ಕೊಳ್ತಿರೋ ಪಾಕ್ಗೆ ಈಗ ವಿಶ್ವಸಂಸ್ಥೆಯಿಂದಲೂ ಆಘಾತ ಎದುರಾಗಿದೆ ನೋಡಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.